ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮಾರ್ಚ್ ಆರನೇ ತಾರೀಕು ರಾಯರ ಹುಟ್ಟಿದ ಹಬ್ಬ, ಹುಟ್ಟಿದ ದಿನ. ರಾಯರ ಮಕ್ಕಳು ಎಲ್ರಿಗೂ ಕೂಡ ಅವತ್ತು ಹಬ್ಬ ಅಂತಲೇ ಹೇಳ್ಬೋದು. ಗುರುವಾರನೇ ತುಂಬ ಹಬ್ಬದ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಗುರುವಾರ ಬಂತು ಅಂತಂದ್ರೇ ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಅಂತ ತುಂಬ ಜನ ಹೇಳೋದನ್ನು ಕೇಳಿದ್ದೀನಿ. ನಮ್ಮ ರಾಯರ ಹುಟ್ಟಿದ ಹಬ್ಬ ಬಂತು ಅಂತಂದರೆ ರಾಯರ ಮಕ್ಕಳು ಎಲ್ರಿಗೂ ಕೂಡ ಎಲ್ಲ ಹಬ್ಬಗಳಿಗಿಂತಲೂ ಹೆಚ್ಚು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಅಷ್ಟು ಎಲ್ಲರೂ ಕೂಡ ರಾಯರ ಹುಟ್ಟಿದ ದಿನವನ್ನು ಸೆಲೆಬ್ರೇಟ್ ಮಾಡ್ತಾರೆ, ಆಚರಣೆಯನ್ನು ಮಾಡ್ತಾರೆ, ಪೂಜೆ ಮಾಡ್ತಾರೆ, ಸೇವೆ ಮಾಡ್ತಾರೆ. ಅವ್ರ ಶಕ್ತಿ ಮೀರಿ ಅವತ್ತು ಸೇವೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದರಲ್ಲಿ ಇವತ್ತು ಒಂದು ವಿಶೇಷವಾದಂತಹ ಸೇವೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಕಷ್ಟ ಇರುತ್ತೆ, ಕಷ್ಟ ಯಾರಿಗಿರಲ್ಲ ಹೇಳ್ರಿ, ಅವರಿಗೆ ಆದಂತಹ ಕಷ್ಟ ಇರುತ್ತೆ. ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ, ಕೆಲವರಿಗೆ ಆರೋಗ್ಯ ಇರುತ್ತೆ, ಕೆಲವರಿಗೆ ಕೆಲಸ ಇರೋದಿಲ್ಲ, ಇನ್ನು ಕೆಲವರಿಗೆ ಕೆಲಸ ಇದ್ರೂ ಕೂಡ ಅದರಲ್ಲಿ ನೆಮ್ಮದಿಯಾಗಿರೋದಿಲ್ಲ, ಮನೆಯಲ್ಲಿ ಶಾಂತಿ ಇರೋದಿಲ್ಲ ಅಂತ ಹೇಳ್ತಾರೆ. ಅಥವಾ ಮಕ್ಕಳ ವಿದ್ಯಾಭ್ಯಾಸ ಆಗಿರಬಹುದು. ಈ ರೀತಿ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ತುಂಬ ರೀತಿಯಾದಂತಹ ಸಮಸ್ಯೆಗಳನ್ನು ಹೇಳ್ತಾನೆ ಇರ್ತಾರೆ. ಅದರಲ್ಲೂ ಗುರುವಾರ ದಿನ ಕೇಳಿಕೊಂಡ್ರೆ ನೆರವೇರುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ವಿಶೇಷವಾದಂತಹ ರಾಯರ ಹುಟ್ಟಿದ ದಿನ ಅವತ್ತೇನೇ ಕೇಳಿಕೊಂಡ್ರು ಕೂಡ ಒಳ್ಳೆಯದನ್ನು ನಾವೇನೇ ಬೇಡ್ಕೊಂಡ್ರೂ ಕೂಡ ರಾಯರು ಇಲ್ಲ ಅಂತ ಹೇಳೋದಿಲ್ವಂತೆ, ಕೊಟ್ಟೇ ಕೊಡ್ತಾರೆ ಅನ್ನೋದು ರಾಯರ ಭಕ್ತರ ಎಲ್ಲರೂ ಕೂಡ ಹೇಳ್ತಾರೆ, ರಾಯರ ಮಕ್ಕಳು ಎಲ್ಲರೂ ಕೂಡ ಹೇಳ್ತಾರೆ. ಅವತ್ತು ನಾವು ಏನೇ ಒಳ್ಳೆಯದನ್ನು ಕೇಳ್ಕೊಂಡ್ರೂ ಕೂಡ ರಾಯರು ಕರುಣಿಸೇ ಕರುಣಿಸ್ತಾರೆ, ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ ಅಂತ. ಇವಾಗ ಬರುವಂತಹ ಏಳು ದಿನವೂ ಕೂಡ ತುಂಬ ಶ್ರದ್ಧೆಯಿಂದ, ಭಕ್ತಿಯಿಂದ, ತುಂಬ ಶುಚಿಯಾಗಿ ಏಳು ದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮಾಡಿದರೆ ನಾವೇನೇ ಕೇಳ್ಕೊಂಡ್ರೂ ಕೂಡ ಈಡೇರುತ್ತೆ ಅಂತ ಹೇಳ್ತಾರೆ. ಲಾಸ್ಟು ಮಾರ್ಚ್ ಆರನೇ ತಾರೀಕು ರಾಯರ ಹುಟ್ಟಿದ ದಿನ ಇರೋದ್ರಿಂದ ಅಂದು ನೀವು ಬೆಳಗ್ಗೆ ಬೇಗನೆ ಎದ್ದು ಈ ಏಳು ದಿನವೂ ಕೂಡ ಮಾಡಿದರೆ ತುಂಬಾ ಒಳ್ಳೆಯದು. ಏಳು ದಿನ ನಮ್ಮ ಕೈಲಿ ಮಾಡೋದಕ್ಕಾಗಿಲ್ಲ ಅಥವಾ ಕೆಲವು ಕಾರಣಗಳಿಂದ ಮಾಡೋದಕ್ಕಾಗೋದಿಲ್ಲ, ಹೆಣ್ಮಕ್ಳಿಗೆ ಕೆಲವು ಕಾರಣಗಳಿಂದ ಮಾಡೋದಕ್ಕೆ ಏಳು ದಿನವೂ ಕೂಡ ಆಗಿರೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಕೊನೆ ದಿನ ಅವತ್ತು ಮಾಡಬಹುದು ಅಂತ ಇದ್ದರೆ ಕೊನೆ ದಿನ ಮಾರ್ಚ್ ಆರನೇ ತಾರೀಕು ಆದಷ್ಟು ನೀವು ಬುಧವಾರ ನೈಟೇ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಬಿಟ್ಟಿರಿ. ಬರೀ ಬೆಳಗ್ಗೆ ಎದ್ದು ಕಸ ಗುಡಿಸಿ ನೆಲ ಒರೆಸ್ಬೇಕು, ಅಷ್ಟು ಮಾತ್ರ ಬಿಟ್ಟಿರಬೇಕು. ಎಲ್ಲದನ್ನು ಕ್ಲೀನ್ ಮಾಡಿ ನಂತರ ಬೆಳಗ್ಗೆ ಎದ್ದು ಗಂಜಲ ಹಾಕಿ ನೆಲ ಒರೆಸಿ ತಲೆಗೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಪಾತ್ರೆ ತೊಳ್ಕೊಂಡು ಪೂಜೆ ಮಾಡೋದಕ್ಕೆ ಕೂರ್ತಿರಲ್ವ, ಆವತ್ತು ನೀವು ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿ ತುಳಸಿ ಇಟ್ಟು ಪೂಜೆಯನ್ನು ಮಾಡಬೇಕು ಅಂತ ಹಿಂದಿನ ವೀಡಿಯೋಗಳಲ್ಲೂ ಕೂಡ ತಿಳಿಸ್ತಾ ಬಂದಿದ್ದೀನಿ. ಆ ವಿಡಿಯೋಗಳನ್ನು ನೋಡಿದರೆ ಇದು ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಅಷ್ಟೆಲ್ಲ ಕೆಲಸವನ್ನು ಮುಗಿಸ್ಕೊಂಡಾದಮೇಲೆ ಐದು ಮಣ್ಣಿನ ದೀಪಗಳನ್ನು ಹಚ್ಚಿದರೆ ತುಂಬಾ ಒಳ್ಳೆಯದು. ಎರಡು ದೀಪ ಹಚ್ಚುತ್ತೀರಲ್ಲ ನೀವು, ಅದರ ಜೊತೆಗೆ ನೀವು ಐದು ಮಣ್ಣಿನ ದೀಪಗಳನ್ನು ಹಚ್ಚಬಹುದು. ತುಪ್ಪದ ದೀಪ ಹಚ್ಚಿದರೆ ತುಂಬಾ ಒಳ್ಳೆಯದು. ಪ್ರತಿದಿನ ಹಚ್ಚೋದಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಮಾರ್ಚ್ ಆರನೇ ತಾರೀಕು ತುಳಸಿ ಇಟ್ಟು ಹೂವಿನ ಅಲಂಕಾರ ಮಾಡಿ ತುಪ್ಪದ ದೀಪ ಹಚ್ಚಿ ತುಪ್ಪದ ಬತ್ತಿಯಿಂದ ಆರತಿ ಮಾಡಿ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಕೇಳ್ತಾ ಇದ್ದೀರಾ ಕಡಲೆಬೇಳೆ ಹೂರ್ಣ ರಾಯರಿಗೆ ಇಷ್ಟ ಅಂತ ಹೇಳಿದ್ದಕ್ಕೆ ಯಾವ ರೀತಿ ಮಾಡೋದು ಅಂತ ಹಿಂದೆ ಒಂದು ಸಲ ತೋರಿಸಿದ್ದೆ, ಒಂದು ಸಲ ಕ್ವಿಕ್ಕಾಗಿ ಹಾಗೇ ಹೇಳ್ಬಿಡ್ತೀನಿ ಯಾವ ರೀತಿ ಮಾಡೋದು ಅಂತ. ಕಡಲೆಬೇಳೆಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋದು, ಅಂದರೆ ಹೂರ್ಣ ಮಾಡೋದಕ್ಕೆ ಅಂದರೆ ತೊಗರಿಬೇಳೆ ಒಬ್ಬಟ್ಟು ಮಾಡ್ತೀರಲ್ಲ, ಆವಾಗ ಬೇಳೆ ಬೆಂದಿದೆಯಾ ಅಂತ ನಿಮ್ಗೆ ಯಾವ ರೀತಿ ಗೊತ್ತಾಗುತ್ತೆ ಅದೇ ರೀತಿಯಾಗಿ ನೀವು ಬೇಳೆಯನ್ನು ಬೇಯಿಸ್ಕೊಂಡು ಅದಕ್ಕೆ ಕಾಯಿ ತುರಿ, ಏಲಕ್ಕಿ, ಬೆಲ್ಲ ಅಥವಾ ಸಕ್ಕರೆ, ನೀವು ಬೆಲ್ಲ ಯೂಸ್ ಮಾಡೋದಾದ್ರೆ ಬೆಲ್ಲ ಹಾಕಿ ಅಥವಾ ಸಕ್ಕರೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಬೇಳೆಯಲ್ಲಿ ರಸ ಎಲ್ಲ ತೆಗೆದಿರ್ತೀರಲ್ಲ, ಆ ಬೇಳೆಗೆ ಏಲಕ್ಕಿ, ಬೆಲ್ಲ, ಕಾಯಿ ತುರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಕೊಂಡು ನಂತರ ಅದನ್ನು ರುಬ್ಕೊಂಡ್ರೆ ಕಡಲೆಬೇಳೆ ಹೂರ್ಣ ರೆಡಿ ಆಗುತ್ತೆ. ಎಲ್ರಿಗೂ ಗೊತ್ತಿರುತ್ತೆ. ಒಬ್ಬರು ವಿವರ್ ಕಮೆಂಟ್ ಹಾಕಿದರು ಯಾವ ರೀತಿ ಮಾಡ್ತೀರಾ ತಿಳಿಸಿ ಅಂತ. ಗೊತ್ತಿಲ್ಲದೆ ಇರೋರು ಕೂಡ ಇರ್ತಾರಲ್ಲ, ಫಸ್ಟು ಟೈಮ್ ಮಾಡೋರು ಕೂಡ, ಅವರಿಗೂ ಕೂಡ ಎಲ್ಪ್ ಆಗುತ್ತೆ. ಹೂರ್ಣ ರೆಡಿ ಆಗುತ್ತೆ ಅಷ್ಟೇ. ಒಬ್ಬಟ್ಟೆ ಮಾಡಬೇಕಂತ ಏನಿಲ್ಲ, ಅವರಿಗೆ ಹೂರ್ಣ ಅಂದ್ರೇ ತುಂಬ ಇಷ್ಟ ಅಂತ ಹೆಸರುಬೇಳೆ ಪಾಯಸ ಮಾಡ್ಬೋದು. ನಿಮ್ಮ ಶಕ್ತಿ ಅನುಸಾರ ನಿಮಗೇನಾಗುತ್ತೆ ಅದನ್ನು ಮಾಡಿ. ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ, ಅವ್ರಿಗಿಷ್ಟ ಅಂತೆ ಹೂರ್ಣ, ಹಾಗಾಗಿ ಹೂರ್ಣ ಮಾಡ್ತೀನಿ ಅಂತ ಕೇಳಿದ್ರಲ್ಲ, ಹಾಗಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ಪೂಜೆ ಎಲ್ಲ ಮಾಡಿ ಆದಮೇಲೆ ಆ ನೈವೇದ್ಯಕ್ಕೆ ಇಡ್ತೀರಾ, ಐದು ಮಣ್ಣಿನ ದೀಪಗಳನ್ನು ಹಚ್ಚಿರ್ತೀರ, ಎರಡು ತುಪ್ಪದ ಬತ್ತಿಯನ್ನು ಹಚ್ಚಿರ್ತೀರ. ಪೂಜೆ ಎಲ್ಲ ಮಾಡಿ ಆದಮೇಲೆ ನೈವೇದ್ಯಕ್ಕೆ ಇಟ್ಟಾದಮೇಲೆ ಏನು ಮಾಡಬೇಕಂತ ಅಂದರೆ, ಆವತ್ತು ಕನಿಷ್ಠ ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆನಾದ್ರೂ ಪೂಜೆಯನ್ನು ಮಾಡಿ ನಿಮ್ಮ ಕಷ್ಟ ಏನಿದೆ ಅದನ್ನು ಹೇಳ್ಕೊಳ್ಳಿ. ರಾಯರೇ ನನಗೆ ಇಷ್ಟು ಕಷ್ಟ ಆಗ್ತಾಯಿದೆ, ಇಷ್ಟೆಲ್ಲ ಸಮಸ್ಯೆಗಳಿದೆ, ಅಥವಾ ಇಷ್ಟು ಇಷ್ಟಾರ್ಥ ನಾನು ಏನೇ ಮಾಡಿದ್ರೂ ಕೂಡ ಇಷ್ಟಾರ್ಥ ಈಡೇರ್ತಾ ಇಲ್ಲ, ಇದನ್ನು ಈಡೇರಿಸಿ ರಾಯರೇ ಅಂತ ಕೇಳ್ಕೊಳ್ಳಿ. ನಿಮಗೇನು ಅನಿಸುತ್ತೆ ಅದನ್ನು ರಾಯರ ಹತ್ರ ಮಾತಾಡಿ. ಖಂಡಿತವಾಗಿಯೂ ನಿಮ್ಮ ಪ್ರತಿ ಮಾತು ಕೂಡ ರಾಯರಿಗೆ ಕೇಳಿಸುತ್ತೆ. ಅದಕ್ಕೆ ಉದಾಹರಣೆ ನನ್ನ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ನಮ್ಮ ಮಾತು ಹೇಗೆ ಕೇಳಿಸ್ಕೊಳ್ತಾರೆ ಅನ್ನೋದಕ್ಕೆ ಉದಾಹರಣೆ ನಾನು ತೋರಿಸಿದ್ದೀನಿ. ನಮ್ಮ ಪ್ರತಿ ಮಾತು ಕೂಡ ರಾಯರಿಗೆ ಕೇಳಿಸುತ್ತೆ. ಹಾಗಾಗಿ ನಿಮ್ಮ ಕಷ್ಟ ಏನಿದೆ ಅದನ್ನು ರಾಯರ ಹತ್ರ ಹೇಳ್ಕೊಳ್ಳಿ, ಖಂಡಿತವಾಗಿಯೂ ಈಡೇರುತ್ತೆ. ಮುಡುಪು ಸೇವೆ ಬಗ್ಗೆಯೂ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಕೂಡ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಜೊತೆಗೆ ನೀವು ರಾಯರ ಮೂಲ ಮಂತ್ರ ಇದೆಯಲ್ಲ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ರಾಯರ ಮೂಲ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಬೇಕಾಗುತ್ತೆ. ಇನ್ನೂ ಬೇಕಾದ್ರೇ ನೀವು ಹೇಳ್ಬಹುದು. ಕನಿಷ್ಠ ಪಕ್ಷ ನೂರ ಎಂಟು ಬಾರಿ ಹೇಳಿದರೆ ತುಂಬಾ ಒಳ್ಳೆಯದು. ಅಥವಾ ನಾವು ಲೆಕ್ಕ ಇಡೋದಿಲ್ಲ, ನಮಗೆ ಮನಸ್ಸಿಗೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ನಾವು ಹೇಳ್ತೀವಿ ಅಂತಂದರೆ ಅದು ಕೂಡ ಆಗುತ್ತೆ. ಹಾಗೆ ರಾಯರ ಗಾಯತ್ರಿ ಮಂತ್ರ ಇದೆಯಲ್ಲ, ಅದನ್ನು ಕೂಡ ಯಾವ ರೀತಿಯಾಗಿ ಪಠಿಸ್ಬೇಕು ಅಂತ ಅದನ್ನೇ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಯಾರು ನೋಡಿಲ್ಲ, ಯಾರಿಗೆ ಗೊತ್ತಿಲ್ಲ ಅಂಥವ್ರು ಬೇಕಾದರೆ ವೀಡಿಯೋಸನ್ನು ಚೆಕ್ ಮಾಡ್ಬೋದು. ಬೆಳಗ್ಗೆ ಮತ್ತು ಸಂಜೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಬೆಳಗ್ಗೆನೇ ಪೂಜೆಯನ್ನು ಮಾಡಿ ಅಲಂಕಾರ ಮಾಡಿ ನೈವೇದ್ಯಕ್ಕಿಟ್ಟೆಲ್ಲ ಆದಮೇಲೆ ನೀವು ಮೂಲ ಮಂತ್ರವನ್ನು ಹೇಳ್ಬೋದು. ನಂತರ ಗಾಯತ್ರಿ ಮಂತ್ರವನ್ನು ಹೇಳಿ ಅಷ್ಟೋತ್ತರ ಹೇಳ್ಬೋದು. ಹಾಗೆ ರಾಯರ ಅಕ್ಷರ ಮಾಲಿಕ ಸ್ತೋತ್ರವನ್ನು ಕೇಳಿದರೆ ಅಥವಾ ಪಠಿಸಿದರೆ ತುಂಬಾ ಒಳ್ಳೆಯದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವೀಡಿಯೋಸಲ್ಲೂ ಕೂಡ ಅದನ್ನು ಅದ್ರ ಬಗ್ಗೆ ಮಾತಾಡಿದ್ದೀನಿ, ಅದನ್ನು ಬೇಕಾದರೆ ನೀವು ನೋಡಿ ತಿಳ್ಕೊಳ್ಬಹುದು. ಹೇಳೋದಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಕೆಲವರು ಇರ್ತಾರೆ ಅವರಿಗೆ ಹೇಳೋದಕ್ಕೆ ಬರೋದಿಲ್ಲ ಅಥವಾ ಅವ್ರಿಗೆ ಹೇಳೋದಕ್ಕಾಗೋದಿಲ್ಲ, ಅಂಥವ್ರು ಏನು ಮಾಡಬೇಕು ಅಂತಲೂ ಕೂಡ ಕೇಳ್ತೀರಾ. ಹಾಗಾಗಿ ನಿಮ್ಗೆ ಹೇಳೋಕೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಮೂಲ ಮಂತ್ರ ಈಸಿ ಇದೆ ಹೇಳ್ಬಹುದು. ಅದನ್ನು ಕೂಡ ಹೇಳೋದಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಫೋನಲ್ಲಿ ಪ್ಲೇ ಮಾಡಿಕೊಂಡು ನೀವು ಪೂಜೆ ಮಾಡಬೇಕಾದ್ರೆ ಅದನ್ನು ನೀವು ಹಾಕ್ಕೊಂಡು ಬೇಕಾದ್ರೂ ಪೂಜೆ ಮಾಡಬಹುದು. ನಿಮ್ಮ ಕಷ್ಟ ಏನಿದೆ ಪೂಜೆ ಎಲ್ಲ ಮಾಡಾದಮೇಲೆ ಹೇಳ್ಕೊಳ್ಳಿ, ಖಂಡಿತವಾಗಿಯೂ ಕೂಡ ನೆರವೇರುತ್ತೆ. ಅವತ್ತು ನೀವೆಷ್ಟು ಸೇವೆಯನ್ನು ಮಾಡ್ತೀರಾ, ಆ ವಿಶೇಷ ದಿನಗಳಲ್ಲಿ ಪೂಜೆಯನ್ನು ಮಾಡಿದರೆ ವಿಶೇಷ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅವತ್ತು ನೀವು ಎಷ್ಟು ಪೂಜೆಯನ್ನು ಮಾಡ್ತೀರಾ, ನಿಮ್ಮ ಕಷ್ಟಗಳನ್ನು ಎಷ್ಟು ಹೇಳ್ಕೊಳ್ತೀರಾ, ಎಷ್ಟು ಒಳ್ಳೆ ಮನಸ್ಸಿನಿಂದ ಭಕ್ತಿಯಿಂದ ಪೂಜೆ ಮಾಡಿರ್ತೀರ, ನಿಮ್ಮ ಕಷ್ಟಗಳೆಲ್ಲ ಕೂಡ ಹಾಗೇ ಕರಗೋಗುತ್ತೆ. ಬೆಟ್ಟದಂತಹ ಸಮಸ್ಯೆನೂ ಕೂಡ ಬೆಣ್ಣೆಯಂತೆ ಕರಗೋಗಿರೋದುಂಟು. ಹಾಗಾಗಿ ಅಂದು ಯಾರೂ ಕೂಡ ಮಿಸ್ ಇಲ್ಲದೆ ರಾಯರ ಸೇವೆಯನ್ನು ಮಾಡಿ. ಯಾರೆಲ್ಲ ನಂಬಿಕೆ ಇದೆ ಅಂಥವ್ರು ಮಾತ್ರ ಮಾಡಿ. ಪೂಜೆ ಮಾಡೋದ್ರಿಂದ ಎಲ್ಲದೂ ಒಳ್ಳೆಯದಾಗುತ್ತಾ, ಎಲ್ಲದೂ ಸರಿ ಹೋಗುತ್ತಾ, ಹಾಗಾದರೆ ಕೆಲಸ ಮಾಡೋದೇ ಬೇಡವಾ ಅಂತ ಕೇಳೋರಿಗೆ ನನ್ನ ಹತ್ರ ಉತ್ತರ ಇಲ್ಲ. ನಾನು ಕೆಲಸ ಮಾಡೋದು ಬಿಟ್ಟು ಬರೀ ಪೂಜೆನೇ ಮಾಡಿ ಅಂತ ಹೇಳಿಲ್ಲ. ತುಂಬ ಜನಕ್ಕೆ ಗೊತ್ತು ರಾಯರಂದರೆ ಯಾರು, ರಾಯರ ಶಕ್ತಿ ಅಂದರೆ ಏನು, ರಾಯರಿದ್ದಾರೆ, ಆ ರಾಯರಿಗೆ ನಮ್ಮ ಪ್ರತಿ ಮಾತು ಕೇಳಿಸುತ್ತೆ, ಎಲ್ಲದೂ ಕೂಡ ರಾಯರ ಮಕ್ಕಳಿಗೆ ಗೊತ್ತು. ಯಾರಿಗೆ ನಂಬಿಕೆ ಇದೆ ಅವ್ರು ಮಾಡಿ, ಯಾರಿಗೆ ನಂಬಿಕೆ ಇಲ್ಲ ಅವ್ರು ಬೇಡ. ನಂಬಿಕೆ ಇಲ್ಲದೆ ನೀವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದು ಸಂಪೂರ್ಣವಾಗಿ ಫಲ ಕೊಡೋದಿಲ್ಲ. ಹಾಗಾಗಿ ನಂಬಿಕೆ ಇಟ್ಟು ನೀವು ಪೂಜೆಯನ್ನು ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ರಾಯರು ಒಳ್ಳೆಯದನ್ನು ಮಾಡ್ತಾರೆ ಅಂತ. ಖಂಡಿತವಾಗಿಯೂ ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಕೆಲವೊಮ್ಮೆ ಕಷ್ಟ ಪರಿಹಾರ ಆಗೋದು ಸ್ವಲ್ಪ ತಡವಾಗಿ ಆಗಬಹುದೇ ಹೊರತು ಪರಿಹಾರ ಆಗೋದೇ ಇಲ್ಲ ಅಂತಲ್ಲ. ಆ ಮಾತೇ ಇದೆ, ನಂಬಿ ಕೆಟ್ಟವರಿಲ್ಲವೋ ಗುರು ರಾಯರ ಅಂತ. ಯಾರೆಲ್ಲ ರಾಯರನ್ನು ಬಲವಾಗಿ ನಂಬಿರ್ತಾರೆ, ನೀವೇ ತಂದೆ ನೀವೇ ತಾಯಿ ಎಲ್ಲ ನೀವೇ ರಾಯರೇ, ನೀವೇ ಎಲ್ಲ ನೋಡ್ಕೊಳ್ಬೇಕು ಅಂತ ಹೇಳಿ ಯಾರು ರಾಯರನ್ನು ಪೂಜೆ ಮಾಡ್ತಾ ಇರ್ತಾರೆ ಅವರನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ಕಾಪಾಡೇ ಕಾಪಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ರಾಯರು ಖಂಡಿತವಾಗಿಯೂ ಒಳ್ಳೇದು ಮಾಡ್ತಾರೆ. ಆದರೆ ನಂಬಿಕೆಯಿಂದ ನೀವು ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ನಿಮ್ಮ ಏನು ಇಷ್ಟಾರ್ಥ ಏನಿದೆ ಅದು ಖಂಡಿತವಾಗಿಯೂ ಈಡೇರುತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಮತ್ತು ನಿಮ್ಮ ಕೆಲಸ ಏನಿದೆ, ನೀವು ಹೊರ್ಗಡೆ ಹೋಗ್ಬೇಕಾ ಅಥವಾ ಹೊರ್ಗಡೆ ಏನು ಕೆಲಸ ಇದೆ ಅದನ್ನು ಮುಗಿಸ್ಕೊಳ್ಳಿ. ಮತ್ತು ಸಂಜೆ ಬರ್ತಿರಲ್ಲ, ಸಂಜೆ ಬಂದ ಮೇಲೆ ಮತ್ತೆ ಇನ್ನೊಮ್ಮೆ ಸ್ನಾನ ಮಾಡಿ ರಾಯರಿಗೆ ತುಪ್ಪ ದೀಪ ಹಚ್ಚಿ ಪೂಜೆಯನ್ನು ಮಾಡಿ ಗಾಯತ್ರಿ ಮಂತ್ರ ಮತ್ತು ಮೂಲ ಮಂತ್ರ ಹೇಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. Thank you.